Hey guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ, ನೀವು ಚೆನ್ನಾಗಿರಬೇಕು ಅನ್ನೋದೇ ನಮ್ಮ ಆಶಯ ಕೂಡ. ಸೊ ನಾವು ತಿರುಪತಿನಲ್ಲಿದ್ದೀವಿ ಇವಾಗ. ನನ್ನ ಈ ವಿಡಿಯೋ ನನ್ನ ಲಾಸ್ಟ್ ವೀಡಿಯೋಕ್ಕೆ ಕಂಟಿನ್ಯೂಟಿ ವಿಡಿಯೋ ಆಗಿರುತ್ತೆ. ಲಾಸ್ಟ್ ವೀಡಿಯೋದಲ್ಲಿ ನಾವು ಮನೆಯಿಂದ ಹೊರಟಿದ್ದು, on road experiences and Tirupati reach ಆದಮೇಲೆ ನಮ್ಮ ಕಾರ್ ಚೆಕ್ಕಿಂಗ್ ಆಗಿದ್ದು, ಹಾಗೆ ನಾವು ರೂಮ್ಸ್ ಮಾಡಿದ್ದು, ರೂಮಲ್ಲಿ ಯಾವ ರೀತಿಯಾಗಿ ರೂಮ್ ಇದೆ ಕಂಪ್ಲೀಟಾಗಿ ಎಲ್ಲ ನನ್ನ ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸಿದ್ದೀನಿ. So please do checkout, ಅದನ್ನು ಕೂಡ ನೋಡ್ಕೊಂಡು ಬನ್ನಿ. ಹಾಗೆ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ಹನಿಗೆ ವಿಡಿಯೋ ಅಂದರೆ ಈ ವಿಡಿಯೋನಲ್ಲಿ ಹನಿಗೆ ಮುಡಿ ಕೊಡೋ ಅಂಥದ್ದಿರುತ್ತೆ. ಸೊ ಮಿಸ್ ಮಾಡದೆ ಕಂಪ್ಲೀಟಾಗಿ ವಿಡಿಯೋ ನೋಡಿ.
ತಗತೀರ ಕೇಳಪ್ಪ ರೀ.
ಟಿಕೆಟ್ ತಗೊಂಡ್ರಾ? ಅಲ್ಲೇನ ಅಲ್ಲೇ ಅಂತ ಬಾ. ಹನಿ ಎದ್ಬಿಟ್ರಾ? ಎದ್ಬಿಟ್ರಾ? ಎದ್ಬಿಟ್ರಾ ನೀವು?
ಪ್ಯಾಕೇಜಲ್ಲಿ ಬಂದ್ರೆ ಈ ತರ ಚೌಲ್ಟ್ರಿ ಒಳಗ್ ಬಿಡ್ತಾರೆ.
ನಡಿ ನಡಿ ನಡಿ, ಬರ್ತೀನಿ ನಡಿ. ಸೊ ತಿರುಪತಿನಲ್ಲಿ ಮುಡಿ ಕೊಡಬೇಕು ಅಂತ ಹೇಳಿದ್ರೆ ತಿರುಪತಿ ದೇವಸ್ಥಾನದ ಹತ್ರನೇ ಮುಡಿ ಕೊಡೋ ಹಾಗಿಲ್ಲ. ಈ ರೀತಿಯಾದ ಒಂದೊಂದು ಮಂಟಪ ಇರುತ್ತೆ. ಇಲ್ಲಿ ಬಂದು ಟಿಕೆಟ್ ತೊಗೊಬೇಕಾಗತ್ತೆ. ಯಾರ್ಯಾರೆಲ್ಲ ಮುಡಿ ಕೊಡ್ತಾರಲ್ಲ ಅವರಿಗೆ ಒಂದು ಫೇಸ್ ರೆಕಗ್ನೈಸೇಷನ್ ಇರುತ್ತೆ. ಅದೊಂದು ಮಾಡಿದ್ಮೇಲೆ ಒಂದು ಟಿಕೆಟ್ ಕೊಡ್ತಾರೆ. ಸೊ ಆ ಟಿಕೆಟ್ ತೊಗೊಂಡೋಗಿ ಅಲ್ಪ ರೆಸ್ಪೆಕ್ಟಿವ್ ಪೀಪಲ್ಸ್ ಇರ್ತಾರೆ, ಲೈಕ್ ಮುಡಿ ತೆಗಿಯೋಕ್ಕೆ ಅಂತ ಅಂದ್ಬಿಟ್ಟು ಫೀಮೇಲ್ ಎಂಪ್ಲಾಯೀಸು ಇರ್ತಾರೆ, ಮೇಲ್ ಎಂಪ್ಲಾಯೀಸು ಇರ್ತಾರೆ. ಲೈಕ್ ಹೆಂಗಸರಿಗೆ ಸಪ್ರೇಟ್ ಮುಡಿ ತೆಗಿಯೋರು ಇದ್ದಾರೆ, ಹಾಗೆ ಗಂಡಸ್ರಿಗೂ ಸಪ್ರೇಟ್ ತೆಗಿಯೋರು ಇದ್ದಾರೆ, ಮಕ್ಳಿಗೂ ಬೇರೆಯವ್ರು ಮಾಡ್ತಾರೆ. ಸೊ ಹಾಗಾಗಿ ಇಲ್ಲಿ ಅಮ್ಮ ಬೇರೆಯವ್ರ ಹತ್ರ ಮುಡಿ ತೆಗಿಸ್ತಿದ್ದಾರೆ, ಹಾಗೆ ಹನಿ ಕೂಡ ಬೇರೆಯವ್ರ ಹತ್ರ ಮುಡಿ ತೆಗಿಸ್ತಿರೋದು. ಬನ್ನಿ, ಹನಿ ಯಾವ ರೀತಿಯಾಗಿ ರೆಸ್ಪಾಂಡ್ ಮಾಡ್ತಾಳೆ ನೋಡ್ಕೊಂಡು ಬರೋಣ.
ನಾನು ಅಲ್ಲೇ ಮಾಡಿಸ್ಕೊತೀನಿ.
ಇರಿ ಇರಿ, ಇವ್ರು ಆದ್ಮೇಲೆ ನೀವೇ ಮಾಡಿಸ್ಕೊಳ್ಳೋರಂತೀರಿ.
ಎಲ್ಲಿ?
ಇಲ್ಲೇ ಮಾಡಿಸೋರಂತ.
ಲೇಡೀಸ್ ಅವರೇನೆ ಮಾಡೋದು.
ಲೇಡೀಸ್ ಮಾಡಲ್ವಾ ಇಲ್ಲಿ? ಅವರೇ ಮಾಡೋದು. ಹಾಂ, ಕರೆಕ್ಟಾಗಿ ಹೇಳಿದ್ರು ಅವರು.
ನನ್ನ ಬಟ್ಟೆ ಹೋಯ್ತು ಈಗ ಮತ್ತೆ.
ಆ.
ನಾನು ಒಂದು ಪಂಚೆ ತಗೋತೀನಿ ಆಚೆ ಕಡೆ, ಪ್ಯಾಂಟ್ ಹೋಗುತ್ತೆ.
ಹಾಂ, ಓಕೆ. ಪಂಚೆ ತಗೋತೀನಿ, ಪ್ಯಾಂಟ್ ನೆಂದೋಗುತ್ತೆ ಅಂದರು. ಅಲ್ಲಿ ಈಚೆ.
ಅಲ್ಲಿಗೆ ಊರಿಗೆ ಕೂತಿದ್ವಿ ಒಂಥರ ಉಂಡಿ ಲೇಸ್ ಮುಕ್ಕೊಂಡು ಆ ಉಂಡಿಗೆ ಹಾಕ್ಬಿಟ್ಟು ಕೈ ಮುಕ್ಕೋ.
ಯಾವ ಉಂಡಿಲಿ? ಈ ಉಂಡಿನಾ?
ಸುಮ್ಮನೆ ಕುಡಿತಾರ. ಇಲ್ಲಿ ನೋಡ್ತಿರ್ಬೋದು, ಇಲ್ಲೆಲ್ಲ ವೀಡಿಯೋ ಕ್ಯಾಪ್ಚರಿಂಗ್ ಮಾಡೋದಕ್ಕೆ ಆ್ಯಕ್ಚುಲಿ ರಿಸ್ಟ್ರಿಕ್ಷನ್ಸ್ ಇದೆ. ವೀಡಿಯೋ ಕ್ಯಾಪ್ಚರಿಂಗ್ ಮಾಡೋ ಹಾಗಿರಲಿಲ್ಲ. ಬಟ್ ನಾನು ನಿಮ್ಗಳಿಗೋಸ್ಕರ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡು ಬಂದಿದ್ದೀನಿ. ಹಾಗೆ ಇಲ್ಲಿ ನೋಡ್ತಿರ್ಬೋದು, ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ಯಾರು ಇನ್ನೂ ಒಬ್ರು ಯಾರೋ ಮುಡಿ ಕೊಡ್ತಿದ್ದಾರೆ, ಯಾರು ಅಂತ ಗೆಸ್ ಮಾಡಿ ಅಂತ ಹೇಳಿ. ಸೊ ಆಬ್ವಿಯಸ್ಲಿ ಇದು ನಮ್ಮ ಅತ್ತೆಯವರು ಕೂಡ ಮುಡಿ ಕೊಟ್ಟರು.
ಅಲ್ಲಾಡ್ಬಾರ್ದು.
ಹಾಗೆ ಹನಿ ನೋಡ್ತಿರ್ಬೋದು, ಹನಿ ಒಂದು ಚೂರು ಸೌಂಡ್ ಮಾಡಿಲ್ಲ, ಒಂದು ಚೂರು ಲೈಕ್ ಏನೂ ಡಿಸ್ಟರ್ಬ್ ಆಗಲಿಲ್ಲ. ಅವಳಷ್ಟು ನೀಟಾಗಿ ಮುಡಿ ತೆಗೆಸ್ಕೊಂಡ್ಲು ಅಂತಲೇ ಹೇಳ್ಬೋದು. ನನಗೆ ಶಾಕ್ ಆಯಿತು. ಅವಳು ಫಸ್ಟ್ ಮುಡಿನಲ್ಲಿ ತುಂಬ ಡಿಸ್ಟರ್ಬ್ ಮಾಡ್ತಿದ್ಲು, ಬಟ್ ಈ ಸಲ ತುಂಬ ಚೆನ್ನಾಗಿ ಮುಡಿ ತೆಗೆಸ್ಕೊಂಡ್ಲು ಅಂತಲೇ ಹೇಳ್ಬೋದು.
ಇರೇ ಒಂದು ನಿಮಿಷ.
ಖುಷಿ ಆಯಿತು. ಅಮ್ಮ, ಅಜ್ಜಿ ಏನು ಅಜ್ಜಿನೇ ಮಾಡ್ತೈತಾ ಏನು?
ನೀನು ಮಾರ್ಕ್ ಮಾಡಿಲ್ಲ. ಮಾರ್ಕೆಟ್ ನೀಟಾಗಿ ಮಾಡೋದು.
ಇನ್ನೊಂದ್ಸರಿ ಮಾಡಿ.
ಅವೆಲ್ಲ ಇಲ್ಲ, ಇವಾಗ ರೂಢಿ ಆಗೈತೆ. ಹೋದ್ರಲ್ಲಿ ಏನಾರ ಹಿಂಗ ಹಿಂಗ್ ಮಾಡಿದ್ರ ನಮ್ಮನ್ನ ಅಂತ ಬೈಕತ್ತಾರ ಅವರು.
ಸೂಪರ್.
ಮಂಡೆ ಏಯ್, ಡಿಫ್ರೆಂಟ್ ಆಗಿ ಕಾಣುತ್ತಳು ಅಷ್ಟು ವರ್ಷದ ಮೇಲೆ ನನಗೆ.
ರಿಬ್ಬನ್ ಸಮೇತ ಕೊಟ್ಬಿಟ್ರಿ ಏನೋ.
ನನ್ನ ಫೇಸ್ ನೀಟಾಗಿ ಕಾಣ್ತೈತೆ ನೋಡಿ ಈಗ. ನನ್ನ ಫೇಸ್ ನೀಟಾಗಿ ಕಾಣಿಸ್ತೈತೆ ನೋಡಲ್ಲ.
ಹೌದು ಹೌದು, ಪ್ರದಿ ತರನೇ ಕಾಣಿಸ್ತಾ ಇರೋದು. ಮುಡಿ ತೆಗೆಸ್ಕೊಂಡ್ಮೇಲೆ ಅಲ್ಲೇ ರಿಫ್ರೆಶ್ ಆಗೋದಕ್ಕೆ ಅಂತ ಹೇಳ್ಬಿಟ್ಟು ಪ್ಲೇಸಸ್ ಇರುತ್ತೆ. ಅಲ್ಲಿ ಬಿಸಿನೀರು ಕೂಡ ಬರ್ತಿರುತ್ತೆ. ಸೊ ಹನಿನ ಕರ್ಕೊಂಡೋಗಿ ಫುಲ್ ಫ್ರೆಶ್ ಮಾಡಿಸ್ಕೊಂಡು, ಹೊಸ ಬಟ್ಟೆ ಹಾಕಿಸ್ಕೊಂಡು, ಇವಾಗ ನಾಮ ಹಾಕ್ಸೋಕ್ಕೆ ಅಂತ ಕರ್ಕೊಂಡು ಹೋಗ್ತಿದ್ದೀವಿ. ಬನ್ನಿ ಹೋಗೋಣ.
ಹಾಕಿ ದೊಡ್ಡದಾಕಿ ದೊಡ್ಡದಾಕಿ.
ಚಿಕ್ಕದಾಗ.
ಏ ಅಜ್ಜಿಲ್ಲ, ದೊಡ್ಡದಾಕಿ.
ಅನಿಮಾ, ಅನಿಮಾ, ಹನಿ.
ನೀನು ದೊಡ್ಡದೇ ಕೇಳ್ದಾ? ಇಷ್ಟೇ ಹಾಕಿರೋದು ಸಾಲ್ದ?
ಚಿಕ್ಕದಾ? ಚಿಕ್ಕದಾಗಿ.
ಎಷ್ಟು?
20 ರೂಪಾಯಿ. ಲೇಡೀಸ್ ಎಲ್ಲ అలాగే ಚಿಕ್ಕದು.
ಏನ್ ಮಾಡ್ದೆ?
ಏನ್ ಹಾಕಿಸ್ಕೊಂಡೆ? ನಾಮ ಹಾಕಿಸ್ಕೊಂಡ. ಕರಿ ಅತ್ತೆ ಅಂತ ಕರಿ. ಅಲ್ಲಿ ಅನಿಮಾ ಕರಿ, ಅಲ್ಲಿಂದ ಜೋರ ಕರಿ. ಅಮ್ಮ ಅನಿಮಾ, ಅಮ್ಮ ನಾಮ ಹಾಕೊಂಡ? ಆ? ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ? ನಿಮ್ದು ಅಲ್ಲಿ ನೈಸ್.
ಹೋಗಲೇ, ನಂದು ಉದ್ದ ಜಾಸ್ತಿ ಆಯ್ತಾ?
ನೀವೇ ಹಾಕಿಸ್ಕೊಂಡಿದ್ದ?
ಇಲ್ಲ, ಅವ್ನು ಇಲ್ಲೇ ಇಲ್ಲೇ ಇವಳ್ಗೆ ಹಾಕ್ದಂಗೆ ಹಾಕು ಅಂತ ನಾನು ಹೇಳಿದ್ದು.
ಇಲ್ಲ, ಫೋಟೋದಲ್ಲಿ ಚೆನ್ನಾಗಿ ಕಾಣಿಸ್ತಾ.
ಏನಪ್ಪ ಆಯಿತು ಅಂತ ಹೇಳಿದ್ರೆ, ಮುಡಿ ಎಲ್ಲ ತೆಗ್ಸಾದ್ಮೇಲೆ ಆ ಫೋನ್ ಕಂಪ್ಲೀಟಾಗಿ ಏನೇನು ಆ್ಯಕ್ಸಸರೀಸ್ ಇರುತ್ತೆ ಎಲ್ಲನೂ ಕಾರಲ್ಲೇ ಇಟ್ಬಿಟ್ಟು ಹೋಗೋಣ ಅಂತ ಹೇಳಿ ಎಲ್ಲ ಕಾರಲ್ಲಿ ಇಟ್ಬಿಟ್ಟು ಕ್ಯೂನಲ್ಲಿ ನಿಂತ್ಕೊಂಡ್ವಿ. Because ಅಲ್ಲಿ ಅವ್ರು ಕಲೆಕ್ಟ್ ಮಾಡ್ಕೊಳ್ಳೋಕೆ ಮುಂಚೆ ನಾವು ಇಲ್ಲೇ ಇಟ್ಟೋಗೋಣ ಅಂತೇಳಿ ಕ್ಯೂಗೆ ನಿಂತ್ಕೊಳ್ಳೋಕೆ ಹೊಟ್ಟೋಗ್ಬಿಟ್ವಿ. ಸೊ ಹಾಗಾಗಿ ಏನೂ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ ನನಗೆ. ನೆಕ್ಸ್ಟು ದೇವ್ರ ದರ್ಶನ ಎಲ್ಲ ಆದಮೇಲೆ ಇವಾಗ ಮತ್ತೆ ರೂಮ್ ಕಡೆ ಹೋಗ್ತಾ ಇದ್ದೀವಿ. ತುಂಬ ಟಯರ್ಡ್ ಆಗಿದ್ವಿ, ತುಂಬ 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 ಕ್ರೌಡ್ ಇತ್ತು. ಎಲ್ಲರೂ ಫ್ರಸ್ಟ್ರೇಟ್ ಆಗಿಬಿಟ್ಟಿದ್ರು, ಲೈಕ್ ಎಷ್ಟು ಜನ ಅಂತ ಹೇಳಿದ್ರೆ. ಫೈನಲಿ ದರ್ಶನ ಆಯ್ತಲ್ಲ, ಖುಷಿಯಿಂದ ದರ್ಶನ ಮಾಡಿಕೊಂಡು ಈಗ ಮತ್ತೆ ರೂಮಿಗೆ ಬಂದಿದ್ದೀವಿ. ರೂಮಿಂದ ಕಂಪ್ಲೀಟ್ ಎಲ್ಲ ವೇಕೆಂಟ್ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಸೊ ಬನ್ನಿ, ಏನೆಲ್ಲ ಆಗುತ್ತೆ ತೋರಿಸ್ತೀನಿ.
ತಗೊಳ್ಳಿ ಅಪ್ಪ, ನಿಮಗೂ ಬೇಕಾ? ಅಮ್ಮಂಗೆ. ಕೊಟ್ಟೆ. ಇನ್ನೊಂದು ಟೀ ಅಂಟಿ. ಏನು ಹೇಳಿದ್ರಿ?
ಇನ್ನು ಇವರಿಲ್ಲಿ ಊಟ ಮುಗಿಸ್ಕೊಳ್ತಾರೆ. ನಾವು ಟೀ, ಕಾಫಿ, ಸ್ನ್ಯಾಕ್ಸ್ ಎಲ್ಲ ಮುಗಿಸ್ಕೊಂಡು ಮನೆ ಕಡೆಗೆ ಹೊರಡ್ತಾ ಇದ್ದೀವಿ. ಆವಾಗಲೇ ಹೇಳ್ದಂಗೆ ನಾವು ತುಂಬ ಟಯರ್ಡ್ ಆಗಿದ್ದಿದ್ದರಿಂದ ಆನ್ the way ಕಾರಲ್ಲಿ ಮಲ್ಕೋಬೇಕಾಗತ್ತೆ. ಹಾಗಾಗಿ ವಿಡಿಯೋ ಕ್ಯಾಪ್ಚರಿಂಗ್ ಮಾಡೋದು ಬೇಡ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೀವು ಮಾಡಬೇಕಾಗಿರೋದಿಷ್ಟೇ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಪುಟ್ಟ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್, ನಿಮ್ಮ ಪ್ರೀತಿ ನನಗೆ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ, ಬಾಯ್.